ನಮಸ್ಕಾರ ನಮ್ಮ ಕನ್ನಡದ ಜನತೆಗೆ. ನಾನಿವತ್ತು J P ನಗರಕ್ಕೆ ಬಂದಿದ್ದೀನಿ. ದೊಡ್ಡ ಮನೆಯ ಭದ್ರಕೋಟೆ J P ನಗರ ಅಂತೆ. ಸೊ ಸಕ್ಕದಾಗಿ ಮಾಡಿದ್ದಾರೆ, ನಿಜವಾಗ್ಲೂ ಭದ್ರಕೋಟೆ ಇದ್ದಂಗೆ ಇದೆ. ಆ ಕಟೌಟ್ಗಳು ಅಯ್ಯಯ್ಯೋ, ಕಣ್ಣು ಸಾಲ್ತಾ ಇಲ್ಲ, ಎರಡು ಕಣ್ಣು ನೋಡಕ್ಕೆ ನಂಗೆ ನಿಜವಾಗ್ಲೂ. ಅದು ಏನಂತಾರೆ, ದೊಡ್ಡ ಮನೆಯ ಭದ್ರಕೋಟೆ J P ನಗರ ಅಂತೆ. ಈ ಕೋಟೆಗಳಿರುತ್ತಲ್ವಾ, ಸೊ ಆ ಥರ ಮಾಡಿದ್ದಾರೆ. ಇದು ಎಂಟ್ರೆನ್ಸು. ಒಳಗಡೆ ಇನ್ನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇನ್ನೂ ಬ್ಯಾನರ್ಗಳೆಲ್ಲ ಹಾಕ್ತಾ ಇದ್ದಾರೆ ಇಲ್ಲಿ ಒಳಗಡೆ. ಸೊ ಇದರಲ್ಲೇ ತುಂಬ ಚೆನ್ನಾಗಿ ಬ್ಯಾನರ್ ಹಾಕ್ತಾ ಇದ್ದಾರೆ. ಇನ್ನು ಏನಪ್ಪ ಅಂದರೆ ನಾಳೆ ಮೂವಿ ರಿಲೀಸ್ ಇದೆ, ಆಲ್ರೆಡಿ ಎಲ್ಲ ರೆಡಿ ಮಾಡಿದ್ದಾರೆ. ಇನ್ನು ಉಳಿದಿದ್ದೇನಪ್ಪ ಅಂತಂದ್ರೆ ಬ್ಯಾನರ್ಗಳನ್ನ ಎಲ್ಲ ಎಲ್ಲ ಕಡೆ ಪ್ರತಿಯೊಂದು ಕಡೆ ಇನ್ನೂ ಕೆಲಸ ಎಲ್ಲ ನಡೀತಾ ಇದೆ. ಇಲ್ಲಿ ನೋಡಿ, ಕೋಟೆ ಕಂಡಂಗೆ ಕಾಣಿಸ್ತಾ ಇದೆ. ನಿಜವಾಗ್ಲೂ ನೋಡಿ, ನನಗಂತೂ ಕಣ್ಣು ಎರಡು ಕಣ್ಣು ಸಾಲ್ತಾ ಇಲ್ಲ ನೋಡೋಕ್ಕೆ. ನನಗೆ J P ನಗರಕ್ಕೆ ಬಂದು ಖುಷಿ ಆಯಿತು ನಿಜವಾಗ್ಲೂ. ಸೊ ಕೆಲಸ ಇನ್ನೂ ನಡೀತಾ ಇದೆ. ಸೊ ಬೇರೆ ಬೇರೆ ಏನೋ ತಂದಿದ್ದಾರೆ. ಸೊ ಅವನ್ನೆಲ್ಲ ಹಾಕೋಕ್ಕೆ ಅಭಿಮಾನಿಗಳು, ನಿಜವಾಗ್ಲೂ ಅಭಿಮಾನಿಗಳು ನೋಡಿ ಹೆಂಗೆ ಹೆಂಗೆ ಮಾಡಿಸಿದ್ದಾರೆ, ನಿಜವಾಗ್ಲೂ ಖುಷಿ ಆಯಿತು ನನಗೆ. ಅದಾದ್ಮೇಲೆ ಏನಪ್ಪ ಅಂದರೆ ಕಟೌಟ್ಗಳು ನಿಂದ್ರಿಸಿದಾರಲ್ವ, ಪ್ರತಿಯೊಂದು ಒಂದು ಅರಮನೆ ಇದ್ದಂಗಿದೆ ಇದು. ಥಿಯೇಟ್ರಾ ಅಥವಾ ಅರಮನೆನಾ ಅಂತ ಕನ್ಫ್ಯೂಸ್ ಆಗ್ಬೇಕು, ಆ ಥರ ರೆಡಿ ಮಾಡಿದ್ದಾರೆ. ಖುಷಿ ಆಯಿತು ನಮಗೆ. ಆಮೇಲೆ ಎಲ್ಲರೂ ಅಂದರೆ ಎಲ್ಲ ಥರ ಫ್ಯಾನ್ಸ್ ಇರ್ತಾರೆ, ಎಲ್ಲ ಹೀರೋದವ್ರಿಗೂ ಎಲ್ಲ ಥರ ಫ್ಯಾನ್ಸ್ ಇರ್ತಾರೆ. ಬಟ್ ನಾನು ಇತ್ತೀಚೆಗೆ ಏನಪ್ಪ ಅಂತಂದರೆ ನಾನು ಬ್ಯಾನರ್ಗಳು ಈ ಥರ ಕಟೌಟ್ಗಳು ಎಲ್ಲೂ ನೋಡಿರಲಿಲ್ಲ. ಈ ಥರ ಬ್ಯಾನರ್ಗಳು ಈ ಥರ ಕಟೌಟ್ಗಳನ್ನ ನಾನು ನೋಡಿರಲಿಲ್ಲ. ನೋಡಿ, ಅಯ್ಯೋ ನನಗಂತೂ ಎರಡು ಕಣ್ಣೇ ಸಾಲ್ತಾ ಇಲ್ಲ, ಹಿಂಗೆ ನೋಡ್ತಾ ಇರ್ಬೇಕು ಅಂತ ಆ ಥರ ಮಾಡಿದ್ದಾರೆ ಕಟೌಟ್ಗಳನ್ನ. ಸೊ ನೋಡಿ, ಯುವರಾಜ್ ಕುಮಾರ್ದೇ ಹವಾ ನಾಳೆ. ಈ ಹವಾ ನಾಳೆ ಅಲ್ಲ, ಆಲ್ರೆಡಿ ಒಂದು ತಿಂಗಳಿಂದ ಸ್ಟಾರ್ಟ್ ಆಗಿದೆ yuvarajkumar ಅವ್ರ ಹವಾ. ಹಚ್ಚಿದೆ ಕಿಡಿ, ಇನ್ಯಾವತ್ತೂ ನಿಲ್ಲಲ್ಲ ಈ ಕಿಡಿ, ಆ ಥರ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟೊಂದು ಚೆಂದ ಅಂದರೆ, ಬನ್ನಿ ಮಾತಾಡ್ಸೋಣ ನಾವು ಹಂಗೆ ಇಲ್ಲಿರೋರ್ನ, ಎಷ್ಟು ದಿನದಿಂದ ಇದು ರೆಡಿ ಮಾಡ್ತಾ ಇದ್ದಾರೆ ಅಂತನೂ. ನೋಡಿ, ಯುವ ಸರ್ದು ಕಟೌಟ್ ಹಾಕ್ತಿದ್ದಾರೆ. ಇದು ಏನಪ್ಪ ಅಂದರೆ J P ನಗರದಲ್ಲಿ ಬಂದ್ಬಿಟ್ಟು ಇದೆ ಇದು ಸಿದ್ದೇಶ್ವರ ಥಿಯೇಟ್ರು. ಸಿದ್ J P ನಗರದಲ್ಲಿ ಸಿದ್ದೇಶ್ವರ ಥಿಯೇಟ್ರಲ್ಲಿ ಫುಲ್ಲು ಯುವ ಸರ್ ಕಟೌಟ್ಗಳೇ ನೋಡಕ್ ಬರ್ಬೇಕಿಲ್ಲಿ, ಆ ಥರ ರೆಡಿ ಮಾಡ್ತಾ ಇದ್ದಾರೆ. ಈ ಬ್ಯಾ ಇವಾಗೇನು ನೋಡ್ತಾ ಇದ್ರಲ್ಲ ಇದನ್ನ.